ಹಲೋ, ನಮಸ್ಕಾರ ಎಲ್ಲರಿಗೂ. Havyaka Paaka Shaaleಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಸಂಜೆ ಸ್ನ್ಯಾಕ್ಸ್ ಆಗಿ ಆಗಿರ್ಬೋದು ಅಥವಾ ಟೀ ಟೈಮಿಗೆ ಕಾಫಿ ಜೊತೆಗೆ ಹೇಗಾದರೂ ಆಗಿರ್ಬೋದು, ಒಂದು ಒಳ್ಳೆ ಗರಿಗರಿಯಾದ ಬಿಸ್ಕೆಟನ್ನು ಯಾವ ಥರ ಮಾಡೋದು ಅಂತ ನೋಡ್ಕೊಂಡು ಬರೋಣ. ತುಂಬ ಕಡಿಮೆ ಸಾಮಗ್ರಿಗಳನ್ನು ಬಳಸ್ಕೊಂಡು ಬೇಕರಿಯಲ್ಲಿ ಸಿಗುವಂತೆ ಮನೆಯಲ್ಲೇ ಬಿಸ್ಕೆಟನ್ನು ಹೇಗೆ ರೆಡಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಯಾರೆಲ್ಲ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಕೂಡ ಪ್ರೆಸ್ ಮಾಡೋದನ್ನು ಮರಿಬೇಡಿ. ತಡ ಮಾಡದೆ ವಿಡಿಯೋನ ಹಾಗಾದರೆ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಇಲ್ಲೊಂದು ಪಾತ್ರೆಯನ್ನು ತಗೊಂಡು ಸಕ್ಕರೆನ 1 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. 1 ಕಪ್ ಆಗುವಷ್ಟು ಸಕ್ಕರೆಗೆ 1 ಕಪ್ ಆಗುವಷ್ಟು ನೀರನ್ನು ಕೂಡ ಹಾಕ್ಕೊಂಡು ಸಕ್ಕರೆನ ಕರಗಿಸ್ಕೊಳ್ಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ಉರಿನ. ಈಗ ನೋಡಿ, ಸಕ್ಕರೆ ಪಾಕ ಎಲ್ಲ ಆಗೋದೇನು ಬೇಡ, ಜಸ್ಟ್ ಸಕ್ಕರೆ ಒಂದು ಸಲ ಕರಗಿದ್ರೆ ಸಾಕು. ಒಂದು ಕುದಿ ಬಂದ ನಂತರ ಸ್ಟವನ್ನು ಆಫ್ ಮಾಡಿಕೊಂಡು ಅದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಇನ್ನೀಗ ಒಂದು ಮಿಕ್ಸಿಂಗ್ ಬೌಲನ್ನು ತಗೊಂಡು ಅದಕ್ಕೆ 2.5 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಇಲ್ಲಿ ಮೈದಾ ಹಿಟ್ಟಿನ ಜಾಗದಲ್ಲಿ ನೀವು ಗೋಧಿ ಹಿಟ್ಟನ್ನು ಕೂಡ ಬಳಸ್ಬೋದು. ಇದನ್ನು ನಾನು ಮೈದಾ ಹಿಟ್ಟನ್ನು ಮನೆಯಲ್ಲೇ ರೆಡಿ ಮಾಡಿರೋದ್ರಿಂದ ಹಾಕಿದ್ದೀನಿ. ಆದಷ್ಟು ಹೊರಗಡೆ ಪೇಟೆಯಲ್ಲಿ ಸಿಗುವಂತಹ ಮೈದಾ ಹಿಟ್ಟನ್ನು ಅವಾಯ್ಡ್ ಮಾಡಿ ಹಾಕೋದನ್ನು. ಇದಕ್ಕೆ ಇನ್ನೀಗ ತೆಂಗಿನೆಣ್ಣೆನ ಹಾಕ್ತಾ ಇದ್ದೀನಿ. ಅರ್ಧ ಕಪ್ ಆಗೋಷ್ಟು ಇದೆ. ಈ ತೆಂಗಿನೆಣ್ಣೆನ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಹಸಿ ವಾಸನೆ ಎಲ್ಲ ಹೋಗಬೇಕು. ಇಲ್ಲ ಅಂತಂದರೆ ಮೈದಾ ಹಿಟ್ಟಿನ ಜೊತೆಗೆ ಹಾಕಬೇಕಾದ್ರೆ ಅದು ಸ್ವಲ್ಪ ಹಸಿ ಹಸಿಯಾಗಿ ಬರುತ್ತೆ. ತೆಂಗಿನೆಣ್ಣೆ ಅಂತಂದರೆ ಒಂದು ಸ್ವಲ್ಪ ಸ್ಮೆಲ್ ಇರುತ್ತೆ, ಅದಕ್ಕೋಸ್ಕರ ಬಿಸಿ ಮಾಡಿಕೊಂಡು ಹಾಕಿದ್ದೀನಿ. ತೆಂಗಿನೆಣ್ಣೆ ಬೇಡ ಅನ್ನೋರು ಅದರ ಜಾಗದಲ್ಲಿ ತುಪ್ಪನ ಕೂಡ ಹಾಕ್ಕೊಳ್ಬೋದು. ಅರ್ಧ ಕಪ್ ಹಾಕಿದರೆ ಸಾಕು. ಅಥವಾ ಸನ್ಫ್ಲವರ್ ಆಯಿಲ್ ಕೂಡ ಆಗುತ್ತೆ, ಅದನ್ನು ಕೂಡ ಹಾಗೆಯೇ ಸ್ವಲ್ಪ ಬಿಸಿ ಮಾಡಿ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ತುಪ್ಪ ಅಥವಾ ಸನ್ಫ್ಲವರ್ ಆಯಿಲ್ ಇರಲಿ, ತೆಂಗಿನೆಣ್ಣೆ ಇರಲಿ, ಯಾವುದನ್ನೇ ಹಾಕಿದರೂ ಕೂಡ ಅರ್ಧ ಕಪ್ ಆಗೋಷ್ಟು ಹಾಕಿದ ನಂತರ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಕೈಯಲ್ಲಿ ಮುರಿದಾಗ ನೋಡಿ, ಈ ಥರ ಪ್ರೆಸ್ ಮಾಡಿದಾಗ ಉಂಡೆ ಥರ ಬರಬೇಕು. ಅಲ್ಲಿ ತನಕ ಮಿಕ್ಸ್ ಮಾಡಬೇಕು. ಅದು ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವಾಗಲೇ ಸಕ್ಕರೆ ನೀರನ್ನು ಮಾಡಿ ಇಟ್ಕೊಂಡಿದ್ದೀವಲ್ಲ, ಶುಗರ್ ಸಿರಪ್ ಇದೆಯಲ್ಲ, ಅದನ್ನು ಈಗ ಸ್ವಲ್ಪ ಸ್ವಲ್ಪನೇ ಈ ಮೈದಾ ಹಿಟ್ಟಿನ ಜೊತೆಗೆ ಹಾಕ್ತಾ ಕಲಸ್ತಾ ಬರಬೇಕು ನೋಡಿ. ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು, ಹದ ನೋಡಿಕೊಂಡು ನೀವು ಹಾಕೊಳ್ತಾ ಬನ್ನಿ. ಒಮ್ಮೆಲೆ ಹಾಕೋದಕ್ಕೆ ಹೋಗಬೇಡಿ, ನೀರಾಗತ್ತೆ ಆಮೇಲೆ. ಇನ್ನು ಶುಗರ್ ಸಿರಪ್ ಸ್ವಲ್ಪ ಹೂ ಬೆಚ್ಚಗಿತ್ತು, ಹಾಗೆಯೇ ಹಾಕೋದ್ರಿಂದ ತುಂಬ ಒಳ್ಳೆ ಗರಿಗರಿಯಾಗಿ ಬರುತ್ತೆ ಬಿಸ್ಕೆಟು. ತುಂಬ ತಣ್ಣಗಾಗೋದು ಬೇಡ, ತುಂಬ ಬಿಸಿ ಕೂಡ ಬೇಡ. ಆ ಥರ ನೋಡಿಕೊಂಡು ಸ್ವಲ್ಪ ತಣ್ಣಗಾದ ನಂತರ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ, ಗರಿಗರಿಯಾಗಿ ಬರುತ್ತೆ ಬಿಸ್ಕೆಟು. ಆಮೇಲೆ ಮೈದಾ ಹಿಟ್ಟನ್ನು ನಾನು ಮನೆಯಲ್ಲೇ ರೆಡಿ ಮಾಡಿದ್ದೀನಿ ಅಂತ ಅಂದೆ ಆವಾಗಲೇ. ಸೊ ನಿಮಗೆ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಆ ರೆಸಿಪಿನ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ನೋಡಿ, ಈ ಥರ ಶುಗರ್ ಸಿರಪನ್ನು ಹಾಕಿದ್ದೀನಿ. ನೋಡಿಕೊಂಡು ಹಾಕೊಳ್ಳಿ, ಎಲ್ಲ ಶುಗರ್ ಸಿರಪನ್ನು ಹಾಕೊಳ್ಳೋದು ಬೇಡ. ನನಗೆ ಈಗಾಗಲೇ ಉಳಿದಿದೆ ಒಂದು ಸ್ವಲ್ಪ ಶುಗರ್ ಸಿರಪ್ಪು, ಕಾಲು ಭಾಗದಷ್ಟು ಉಳಿದಿದೆ, ಅದನ್ನು ಹಾಗೇ ತೆಗೆದಿಟ್ಟಿದ್ದೀನಿ. ನೋಡಿ, ಕೈಯಿಂದ ಈ ಥರ ಪ್ರೆಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ನಾದ್ಕೊಳ್ಬೇಕು. ನಾದ್ಕೊಂಡು ಆದ ನಂತರ ಇದನ್ನೊಂದು ತಟ್ಟೆ ಮುಚ್ಚಿ ಒಂದು 5 ನಿಮಿಷಗಳ ಕಾಲ ರೆಸ್ಟ್ ಆಗೋದಕ್ಕೆ ಬಿಡ್ತೀನಿ. ಆಗ ತುಂಬ ಚೆನ್ನಾಗಿ ಬರುತ್ತೆ ಬಿಸ್ಕೆಟ್. ನೋಡಿ, ಇಷ್ಟು ಕಾಲು ಭಾಗದಷ್ಟು ಶುಗರ್ ಸಿರಪನ್ನು ಹಾಗೇ ಬಿಟ್ಟಿದ್ದೀನಿ. ನೋಡಿ, ಇಷ್ಟು ಗಟ್ಟಿ ಕಲಸ್ಕೊಂಡಿದ್ದೀನಿ. ನೋಡಿ, ಇಷ್ಟ ಆಗಿದೆ. ಇದನ್ನು ನಾವಿನ್ನಿಗೆ ಎರಡೆರಡು ಪೋರ್ಷನ್ ಆಗಿ ಮಾಡಿ ಲಟ್ಟಿಸ್ಕೊಳ್ಬೇಕು. ಚೆನ್ನಾಗಿ ಉಂಡೆಗಳನ್ನಾಗಿ ಮಾಡಿಕೊಂಡು ತೆಳ್ಳಗಾಗುವಷ್ಟು, ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ಬೇಕಾಗತ್ತೆ. ಮೈದಾ ಹಿಟ್ಟನ್ನು ಕೂಡ ಇದರ ಮೇಲಿಂದನೇ ಹಾಕ್ತಾ ಇದ್ದೀನಿ. ಮೈದಾ ಹಿಟ್ಟನ್ನು ಹಾಕ್ಕೊಂಡು ಲಟ್ಟಣಿಗೆಯ ಸಹಾಯದಿಂದ ನೋಡಿ, ಈ ಥರ ಚಪಾತಿಯೆಲ್ಲ ಯಾವ ಥರ ನಾವು ಲಟ್ಟಿಸ್ಕೊಳ್ತೀವಲ್ಲ ಅದೇ ಥರನೇ ಇದನ್ನು ಕೂಡ ಲಟ್ಟಿಸ್ಕೊಳ್ಬೇಕು. ಹುಡಿನ ಎರಡು ಸೈಡಿಗೂ ಅಪ್ಲೈ ಮಾಡ್ಕೊಳ್ಳಿ. ಸರ್ಫೇಸ್ ಮೇಲೆಲ್ಲ ಅಂಟದಂತೆ ನೋಡಿಕೊಂಡು ನೋಡಿ, ಈ ಥರ ಎರಡು ಸೈಡಿಗೂ ಮೈದಾ ಹುಡಿಯನ್ನು ಹಾಕ್ಕೊಂಡು ಲಟ್ಟಿಸ್ತಾ ಬರಬೇಕು. ತುಂಬ ತೆಳ್ಳಗಾದಷ್ಟು ಒಳ್ಳೆಯದು, ನಮಗೆ ಬಿಸ್ಕೆಟ್ ಗರಿಗರಿಯಾಗಿ ಚೆನ್ನಾಗಿ ಬರುತ್ತೆ. ಆಮೇಲೆ ಬೇಯೋದಕ್ಕೆ ಕೂಡ ಹಾಗೆಯೇ ತುಂಬ ಟೈಮ್ ತಗೊಳ್ಳಲ್ಲ. ಈಗಾಗಲೇ ನೋಡಿ, ಇದು ಲಟ್ಟಿಸ್ಕೊಂಡು ತೆಳ್ಳಗೆ ಲಟ್ಟಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ನೋಡಿ, ಈ ಥರದ ಕಟ್ಟರನ್ನು ನಾನು ತಗೊಂಡಿದ್ದೀನಿ. ಇದು ಆನ್ಲೈನಲ್ಲೆಲ್ಲ ನಿಮಗೆ ಈಸಿಯಾಗಿ ಸಿಗುತ್ತೆ. ಮಾರ್ಕೆಟಲ್ಲಿ ಕೂಡ ಟ್ರೈ ಮಾಡ್ಬೋದು, ಸಿಗುತ್ತೋ ಏನೋ. ಅದು ಇಲ್ಲ ಅಂತ ಅನ್ನೋರು ಚಾಕುವಿನ ಸಹಾಯದಿಂದ ಕೂಡ ಈ ಥರ ಎಡ್ಜನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಬೇಕು. ಫಸ್ಟು ಚಾಕುವಿನ ಸಹಾಯದಿಂದ ಕೂಡ ಸ್ಕ್ವೇರ್ ಶೇಪಲ್ಲಾಗಿ ಈ ಥರ ಕಟ್ ಮಾಡ್ಕೊಳ್ಬೋದು. ಈ ಥರ ಜಿಗ್ಜ್ಯಾಗ್ ಶೇಪಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅಥವಾ ಬಾಟ್ಲಿ ಮುಚ್ಚಳನ ಕೂಡ ಬಳಸ್ಕೊಂಡು ರೌಂಡ್ ಶೇಪಲ್ಲಿ ಮಾಡ್ತೀರಿ ಅಂದರೆ ಹಾಗೂ ಕೂಡ ಮಾಡಬಹುದು. ಯಾವುದಾದ್ರೂ ಸರಿ. ನೋಡಿ, ಶೇಪಲ್ಲಿ ಸರಿಯಾದ ಶೇಪಲ್ಲಿ ಕಟ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸ್ಕ್ವೇರ್ ಶೇಪ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ ಪ್ರತಿಯೊಂದನ್ನು ಕೂಡ. ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ಎಲ್ಲ ಇರುತ್ತಲ್ಲ, ಅದೇ ಥರದ ಶೇಪಲ್ಲಿ ನಾನಿಲ್ಲಿ ಮಾಡ್ತಾ ಇದ್ದೀನಿ. ನೋಡಿ, ಕೆಳಗಿಂದ ಕೂಡ ಹಾಗೆಯೇ ನಿಮಗೆ ಮೆಷರ್ಮೆಂಟ್ ಬೇಕು ಅಂತಂದರೆ ಒಂದು ಮಾರ್ಕನ್ನು ಮಾಡಿಕೊಂಡು ಹಾಗೆ ಮಾಡ್ಕೊಳ್ಬೋದು. ತುಂಬಾ ಸುಲಭವಾಗಿ ಕಟ್ ಮಾಡೋದಕ್ಕೆ ಬರುತ್ತೆ ಈಸಿಯಾಗಿ. ಈಗೆಲ್ಲ ಇದೆಲ್ಲ ಕ್ಲಿಯರ್ ಆಯಿತು ಅಂದಾಗ ಇಲ್ಲಿ ನೋಡಿ, ನಾನೊಂದು ಗಟ್ಟಿಯಾಗಿರುವಂಥ ಸ್ಟ್ರಾನ ತಗೊಳ್ಬೇಕು. ತುಂಬ ಸಾಫ್ಟಾಗಿರುವಂಥ ಸ್ಟ್ರಾನ ತಗೊಳ್ಬೇಡಿ, ಕೈಯಲ್ಲಿ ಮುಟ್ಟಿದಾಗ ಬೆಂಡಾಗುತ್ತೆ ಅಂತ ಅಂದರೆ ಆ ಥರದ್ದೆಲ್ಲ ಬೇಡ. ನೋಡಿ, ಈ ಥರದ್ದು ಗಟ್ಟಿಯಾಗಿರುವಂಥ ಸ್ಟ್ರಾನ ತಗೊಂಡು ನೋಡಿ ಈ ಥರ ಮಿಡ್ಲಲ್ಲಿ ಹೋಲನ್ನು ಮಾಡ್ತಾ ಇದ್ದೀನಿ. 3ರಿಂದ 6ರಷ್ಟು ಹೋಲನ್ನು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸ್ಟ್ರಾನ ಬಳಸ್ಬಿಟ್ಟು ನೋಡಿ ಈ ಥರ ಹೋಲ್ ಮಾಡಿದಾಗ ಅದರ ಒಳಗಡೆಲ್ಲ ಫಿಲ್ ಆಗುತ್ತೆ ಹೋಗಿ, ಅದನ್ನೆಲ್ಲ ಆಗಾಗ ಕ್ಲಿಯರ್ ಮಾಡ್ತಾ ಇರಿ. ನೋಡಿ, ಈ ಥರ ಸ್ಟ್ರಾನ ಬಳಸ್ಕೊಂಡು ಮಾಡ್ಬೋದು, ಅಥವಾ ಟೂತ್ ಪಿಕ್ಕಿಂದ ಕೂಡ ನೀವು ಇದನ್ನು ಹೋಲ್ಸನ್ನು ಮಾಡ್ಬೋದು. ತುಂಬ ಸಣ್ಣಕ್ಕೆ ಬರುತ್ತೆ ಸ್ಟ್ರಾದಲ್ಲೇ ಮಾಡಿದಾಗ. ನೋಡಿ, ಈ ಥರ ಅದು ಪ್ರೆಸ್ ಮಾಡಿ ತೆಗೆದಾಗ ನೋಡಿ ಆ ಹೋಲ್ ಸರಿಯಾಗಿ ನಮಗೆ ಕಾಣೋ ಥರ ಬರುತ್ತೆ. ಹೀಗೇನೆ ಪ್ರತಿಯೊಂದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ.
ಇದೆಲ್ಲ ರೆಡಿ ಆಯಿತು ಅಂದಾಗ ಎಣ್ಣೆನ ಆಗಲೇ ಕಾಯೋದಕ್ಕೆ ಇಟ್ಟಿದ್ದೀನಿ ನೋಡಿ. ಇದನ್ನು ಪ್ರತಿಯೊಂದನ್ನು ನೋಡಿ ಹೀಗೆ ತೆಗೆದು ಬೇರೆ ಬೇರೆಯಾಗಿ ಸಪ್ರೇಟಾಗಿ ತೆಗೆದು ಒಂದು ತಟ್ಟೆಯಲ್ಲಿ ಹಾಕಿರಬೇಕು. ಆಗಲೇ ಎಣ್ಣೆನ ಬಿಸಿಗೆ ಇಟ್ಟಿದ್ದೀನಿ ನಾನು. ಎಣ್ಣೆನ ಬಿಸಿ ಆದ ನಂತರ ಒಂದೊಂದಾಗಿ ಇದನ್ನು ಎಣ್ಣೆಯಲ್ಲಿ ಕರಿತಾ ಬರಬೇಕು. ಎಲ್ಲ ರೆಡಿ ಆದ ನಂತರ ನೋಡಿ, ಎಣ್ಣೆ ಕೂಡ ಹಾಗೇನೆ ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಇದನ್ನು ಕೊನೆ ತನಕ ಇದನ್ನು ಲೋ ಫ್ಲೇಮಲ್ಲೇ ಇಟ್ಟುಕೊಂಡು ಕರಿದು ತಗೊಳ್ಬೇಕು. ಯಾಕಂತಂದರೆ ತುಂಬ ಹೈ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಊರಿನಲ್ಲಿ ಕರೆದ್ರೆ ನೀವು ಒಳಗಡೆ ಎಲ್ಲ ಸರಿಯಾಗಿ ಬೆಂದಿರಲ್ಲ, ಆಮೇಲೆ ಗರಿ ಗರಿಯಾಗಿ ಕೂಡ ಬರಲ್ಲ, ಬೇಗನೆ ತಳ ಎಲ್ಲ ಸೀದು ಹೋಗುತ್ತೆ. ಅದಕ್ಕೋಸ್ಕರ ನೋಡಿ ಕಡಿಮೆ ಉರಿಯಲ್ಲಿ ಇಟ್ಟುಕೊಂಡು ಶುರುವಿಂದ ಕೊನೆ ತನಕ ನಾವಿದನ್ನು ಮಾಡ್ಕೊಳ್ಬೇಕಾಗತ್ತೆ. ಅದು ರೆಡಿ ಆಗುವಷ್ಟು ಹೊತ್ತಲ್ಲಿ ನಾವೀಗ ಸೆಕೆಂಡ್ ಬ್ಯಾಚನ್ನು ಕೂಡ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಳ್ತೀನಿ. ಅದನ್ನು ಕೂಡ ಒಂದು ತಟ್ಟೆಯಲ್ಲಿ ಹಾಕಿ ತೆಗೆದು ಅದನ್ನು ಫಸ್ಟ್ ಬ್ಯಾಚಿಂದನ ಆಗಲೇ ಕ್ಲಿಯರ್ ಮಾಡಿಕೊಂಡೆ, ಅದು ತೆಗೆದು ಇಟ್ಟಿದ್ದೀನಿ. ಈಗ ನೋಡಿ ಎರಡನೇ ಬ್ಯಾಚನ್ನು ಹಾಕ್ತಾ ಇದ್ದೀನಿ. ನೋಡಿ, ಕಾದಿರುವಂತಹ ಎಣ್ಣೆಯಲ್ಲಿ ಹಾಕಬೇಕಾದ್ರೆ ಕೂಡ ಒಂದೊಂದಾಗಿ ಬೇರೆ ಬೇರೆಯಾಗಿ ಬಿಡಿ ಬಿಡಿಯಾಗಿ ಹಾಕ್ಕೊಳ್ಳಿ, ಅಂಟುವಂತೆ ಹಾಕ್ಕೊಳ್ಬೇಡಿ, ಒಂದಕ್ಕೊಂದು ಅಂಟೋದು ಬೇಡ. ಒಂದೊಂದಾಗಿ ಹಾಕ್ತಾ ಹಾಕ್ತಾ ನೋಡಿ ಬಂದಾಗ ಅದು ಮೇಲೆ ಮೇಲೆ ತೇಲ್ಕೊಂಡೆಲ್ಲ ಬರುತ್ತೆ. ತೇಲ್ಕೊಂಡು ಬಂದಾಗ ಅದನ್ನು ಉಲ್ಟಾ ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ಉಲ್ಟಾ ಮಾಡಿ ಕೂಡ ಹಾಗೆಯೇ ಚೆನ್ನಾಗಿ ಬೇಯಬೇಕದು. ಅದಕ್ಕೋಸ್ಕರ ಕಡಿಮೆ ಉರಿಯಲ್ಲೇ ಇಟ್ಕೊಂಡು ಈ ಬಿಸ್ಕೆಟನ್ನು ಮಾಡಬೇಕಾಗುತ್ತೆ. ತಾಳ್ಮೆಯಿಂದ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಗರಿಗರಿಯಾಗಿ ಕೂಡ ಬಿಸ್ಕೆಟ್ ರೆಡಿಯಾಗಿ ಸಿಗತ್ತೆ ನಮಗೆ. ಮೈದಾ ಹಿಟ್ಟನ್ನು ಕೂಡ ಬಳಸ್ಕೊಂಡು ಮಾಡಬೇಕಾದ್ರೆ ಇದೇ ಮೆಥಡಿಂದನೇ ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡಿ ಎರಡು ಸೈಡು ಕೂಡ ಬೆಂದಾದ ನಂತರ ನೊರೆ ಎಲ್ಲ ಬರೋದು ಸ್ಟಾಪ್ ಆಯಿತು ಅಂದಾಗ ಇದನ್ನು ತೆಕ್ಕೊಳ್ಬೇಕು. ಈಗಾಗಲೇ ನೋಡಿ ಇದು ರೆಡಿ ಆಗಿದೆ. ಇದನ್ನು ಇನ್ನೊಂದು ತಟ್ಟೆಗೆ ತೆಗೆದು ಹಾಕ್ತಾ ಇದ್ದೀನಿ. ಎಕ್ಸ್ಟ್ರಾ ಆಯಿಲ್ ಎಲ್ಲ ಇದ್ದರೆ ನಿಮಗೆ ತೆಗಿಬೇಕು ಅಂದರೆ ಟಿಶ್ಯೂ ಪೇಪರ್ ಮೇಲೆ ಆದರೂ ಇದನ್ನು ಹಾಕ್ಕೊಳ್ಬೋದು. ಇಲ್ಲಿ ಎಣ್ಣೆ ಅಷ್ಟೊಂದಾಗಿ ಹೀರಿಲ್ಲ, ಆದ್ದರಿಂದ ತುಂಬಾ ಚೆನ್ನಾಗಿ ಬಂದಿದೆ ಗರಿ ಗರಿಯಾಗಿ. ಇನ್ನು ಈ ಬಿಸ್ಕೆಟನ್ನು ಬಿಸಿ ಬಿಸಿನೇ ತಿನ್ನೋದಕ್ಕೆ ಹೋಗಬಾರ್ದು, ಆರಬೇಕಿದು. ತಣ್ಣಗಾದ ನಂತರನೇ ಇದನ್ನು ತಿಂದರೆ ತುಂಬಾ ಗರಿ ಗರಿಯಾಗಿ ಬರುತ್ತೆ. ಹಸಿದೇ ನಾವು ತಿನ್ನೋದಕ್ಕೆ ಹೋದರೆ ಅಥವಾ ಬಿಸಿ ಇರುವಾಗಲೇ ತಿನ್ನೋದಕ್ಕೆ ಹೋದರೆ ಅದು ತುಂಬ ಸಾಫ್ಟ್ ಆಗಿರುತ್ತೆ. ಈಗ ಎಲ್ಲನ ತಕ್ಕೊಂಡು ನೋಡಿ ಒಂದು ತಟ್ಟೆಯಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರ ಮೇಲಿಂದ ಇನ್ನು ಬಿಸಿ ಇರುವಾಗಲೇ ಉಪ್ಪನ್ನು ಕೂಡ ಉದುರಿಸ್ಬೋದು. ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ಎಲ್ಲ ಬರುತ್ತಲ್ಲ, ಅದೇ ಥರದ ರುಚಿಯಲ್ಲಿ ಬರುತ್ತೆ ಇದು. ಇನ್ನು ಇದನ್ನು ಡಬ್ಬದಲ್ಲೆಲ್ಲ ಸ್ಟೋರ್ ಮಾಡಿ ಇಡ್ಬೋದು. 10ರಿಂದ 15 ದಿವಸಗಳ ಕಾಲ ಕೂಡ ಹಾಗೆಯೇ ಇಟ್ಟು ಟೀ ಟೈಮ್ ಜೊತೆಗಾದರೂ ಆಗಿರ್ಬೋದು ಅಥವಾ ಕಾಫಿ ಜೊತೆಗಾದರೂ ಆಗಿರ್ಬೋದು, ಸಂಜೆ ಹೊತ್ತೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಇದು. ನೀವು ಗೋಧಿ ಹಿಟ್ಟನ್ನಾದರೂ ಬಳಸಿ ಮಾಡಬಹುದು ಅಥವಾ ಮೈದಾ ಹಿಟ್ಟಿಂದಾದರೂ ಮಾಡೋದಿದ್ರೆ ಸೇಮ್ ಇದೇ ಥರದ ವಿಧಾನನ ನೀವು ಟ್ರೈ ಮಾಡೋದಕ್ಕೆ ಹೋಗಿ ಮನೆಯಲ್ಲಿ ತುಂಬಾ ರುಚಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ.
ಮೈದಾ ಹಿಟ್ಟನ್ನು ಬಳಸ್ಕೊಂಡು ಯಾವ ಥರ ಗರಿಗರಿಯಾಗಿ ಬಿಸ್ಕೆಟನ್ನು ರೆಡಿ ಮಾಡೋದು ಮನೆಯಲ್ಲಿ ಅಂತ ನೋಡ್ಕೊಂಡು ಬಂದ್ರಿ ಅಲ್ವಾ? ಮನೇಲಿ ಇದನ್ನು ಟ್ರೈ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಮೂಲಕ ನನಗೆ ತಿಳಿಸಿ ಹೇಗೆ ಬಂತು ಅಂತ. ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ಕೊಳ್ಳಿ. ಮುಂದೆ ಇನ್ನೊಂದು ಹೊಸ ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿ ತನಕ ವಂದನೆಗಳು.